ದಿನ ಮೂವತ್ತು ಕಿಲೋಮೀಟ್ರ್ ಗಾಡಿ ಹೊಡಿಲೇಬೇಕಂತ ಪರಿಸ್ಥಿತಿ ಬಂದೈತಿ. ಯಾಕಂದರೆ ವೀಕೆಂಡಲ್ಲಿ ನಾವು ಲಾಂಗ್ ಟ್ರಿಪ್ಪಿಗೆ ಹೊರಗಡೆ ಹೋಗ್ಬೇಕಂತ ಪ್ಲ್ಯಾನ್ ಮಾಡಿದ್ವಿ. ಆದರೆ ಈ ಗಾಡಿ ತೊಗೊಂಡು ಒಂದು ಟೆನ್ ಡೇಸ್ ಅಷ್ಟೇ ಆಗಿತ್ತು. ಫಸ್ಟ್ ಸರ್ವಿಸ್ ಬಂದು ತೌಸಂಡ್ ಕಿಲೋಮೀಟರ್ಸ್ಗೆ. ಈ ತೌಸಂಡ್ ಕಿಲೋಮೀಟರ್ಸ್ ಕಂಪ್ಲೀಟ್ ಮಾಡೋ ಚಕ್ಕರ್ ಒಳಗಡೆ ಸುಸ್ತಾದ್ರೂ ಏನಾದ್ರೂ ಹೊರಗಡೆ ಹೋಗಲೇಬೇಕು. ಒಂದು ದಿನಕ್ಕೆ ಒಂದು ಥರ್ಟಿ ಕಿಲೋಮೀಟರ್ಸ್ ಆದರೂ ಗಾಡಿ ನಾವು ತೆಗಿಲೇಬೇಕು ಅಂಥ ಪರಿಸ್ಥಿತಿ ಬಂದುಬಿಟ್ಟೈತಿ. ನಮ್ಮ ಮನೆಯಿಂದ ನೈಸ್ ರೋಡ್ ಹತ್ತಿರ ಆಗೋದ್ರಿಂದ ನೈಸ್ ರೋಡ್ ಹತ್ಕೊಂಡು ನಮ್ಮ ಫ್ರೆಂಡ್ ಮನೆಗೆ ಹೋಗೋಣ ಅಂದ್ಕೊಂಡ್ವಿ. ಮಧ್ಯೆ ದಾರಿಲಿ ನನ್ನ ಮಗಳಿಗೆ ದೋಸೆ ತೊಗೊಂಡಿದ್ದೆ. ದೋಸೆ ಹೆಸರು ಕೇಳಿದ ತಕ್ಷಣ ಹಿಂದೆ ಆಟಾಡೋಕ್ಕೆ ಬಂದು ಮುಂದೆ ಕೂತ್ಕೊಂಡು ಮಸ್ತಂಗೆ ತಿಂದು ಅಲ್ಲಿಂದ ನನ್ನ ಫ್ರೆಂಡ್ ಮನೆಗೆ ಹೊರಟ್ವಿ. ಬೆಂಗಳೂರು ಕೇಳಾಕ ಒಂದೇ ಊರು, ಆದ್ರೆ ಒಂದು ಮನೆಯಿಂದ ಇನ್ನೊಂದು ಮನೆಗೆ ಫ್ರೆಂಡ್ಸ್ ರಿಲೇಟಿವ್ಸ್ ಮನೆಗೆ ಹೋಗ್ಬೇಕಂದ್ರೆ ಒಂದು ಊರಿಂದ ಇನ್ನೊಂದು ಊರಿಗೆ ಹೋಗೋಷ್ಟು ದೂರನೇ ಇರ್ತೈತಿ. ಇವ್ರ ಮನ್ಯಾಗ ಮಸ್ತಂಗೆ ಮ್ಯಾಚ್ ನಡೆಯಕತ್ತಿತ್ತು. ಮ್ಯಾಚ್ ನೋಡ್ಕೊತ ಅಡ್ಗೆ ಮಾಡ್ಕೊಂಡು ಮಸ್ತಂಗೆ ಊಟ ಮಾಡಿ ಅಲ್ಲಿಂದ ಹೊರಗೆ ಬಂದು ಆನ್ the way ಬರ್ಬೇಕಾದ್ರೆ ಹನ್ನೊಂದು ಗಂಟೆ ಅಷ್ಟೊತ್ತಾಗಿತ್ತು. ಪೋಲಾರ್ ಬಿಯರ್ ಓಪನ್ ಇತ್ತು ಇನ್ನೂ. ನೋಡಿದ್ವಿ, ತುಂಬ ಜನ ಭಾಳ ರಶ್ ಇತ್ತು ಅಲ್ಲಿನೂ. ಒಂದು ಐಸ್ ಕ್ರೀಮ್ ಆರ್ಡ್ರ್ ಮಾಡಿದ್ವಿ. ಹೊಟ್ಟೆ ಏನೋ ಫುಲ್ ಆಗಿತ್ತು. ಎಲ್ಲರೂ ನನಗೆ ಬೇಡಪ್ಪ ಹೊಟ್ಟೆ ಫುಲ್ ಆಗೈತಿ ಫುಲ್ ಆಗೈತಿ ಅಂತ ಅಂದ್ರೆ, ಬಟ್ ತಗೊಂಡ್ಮೇಲೆ ಒಂದು ನಿಮಿಷಕ್ಕೆಲ್ಲ ಐಸ್ ಕ್ರೀಮಿಗೆ ಖಾಲಿ ಮಾಡಿಬಿಟ್ವಿ. ನನ್ನ ಫ್ರೆಂಡ್ಸು ನನ್ನ ಜೊತೆಗೆ ಬಂದಿದ್ರು. ಮತ್ತು ಅವ್ರನ್ನ ವಾಪಸ್ ಮನೆಗೆ ಡ್ರಾಪ್ ಇಟ್ಟು ನಾವು ಮತ್ತೆ ಜರ್ನಿ ಕಂಟಿನ್ಯೂ ಮಾಡಿದ್ವಿ. ಮತ್ತು ಅದೇ ನೈಸ್ ರೋಡಾಗ ಬರ್ಬೇಕಂತ ಪ್ಲ್ಯಾನ್ ಹಾಕ್ಕೊಂಡ್ವಿ. ಈ ರೋಡಲ್ಲಿ ಬೆಳಗ್ಗೆಯಿಂದ ಸಂಜೆವರೆಗೂ ಫುಲ್ ಟ್ರಾಫಿಕ್ ಇರ್ತೈತಿ. ಇದೇ ರೋಡನ್ನ ನಾವು ಬೇರೆ ಟೈಮ್ನಾಗ ಪಾಸ್ ಮಾಡ್ಬೇಕಂದ್ರೆ ಒಂದರಿಂದ ಒಂದೂವರೆ ತಾಸು ಆ ಟ್ರಾಫಿಕ್ ಒಳಗೆ ಹೋಗ್ಬಿಡ್ತೈತಿ. ರಾತ್ರಿ ಇಷ್ಟು ಖಾಲಿ ಇರೋದು ನೋಡಿ ಫುಲ್ ಖುಷಿ ಆಯ್ತು. ನೆಕ್ಸ್ಟ್ ನಾವು ಅಲ್ಲಿಂದ ನೈಸ್ ರೋಡ್ ಹತ್ತಿದ್ವಿ. ನೈಸ್ ರೋಡ್ ಒಳಗೆ ಒಂದು ಸ್ವಲ್ಪ ರಾತ್ರಿ ಜರ್ನಿ ಮಾಡೋಕೆ ಭಯ, ಯಾಕಂದ್ರೆ ತುಂಬ ಇನ್ಸಿಡೆಂಟ್ ಕೇಳೇವಿ. ಭಾಳ ಜನ ಅಲ್ಲಿ ಬರ್ತಾರೆ, ಗಾಡಿನ ತರಬ್ತಾರೆ, ಆಮೇಲೆ ಏನೇನೋ ಹೆಲ್ಪ್ ಕೇಳಕ್ಕೆ ಹೋಗಿ ಮೋಸ ಮಾಡ್ತಾರೆ. ಈ ಥರ ಎಲ್ಲ ಕಂಪ್ಲೇಂಟ್ಸ್ ನಾವು ಕೇಳಿದ್ವಿ. ನನ್ನ ಮಗಳು ಆರಾಮ ಮಸ್ತಂಗೆ ಮಲ್ಕೊಂಡ್ಲ ಅಲ್ಲೇನ. ಮನೆಗೆ ಬಂದು ಮಂಗ್ಸ ತಾಪತ್ರೆ ಅಂತ ತಪ್ತು. ಅಲ್ಲಿಂದ ಸೀದಾ ಮನೆಗೆ ಬಂದ್ವಿ. ಊಟ ಏನೋ ಮಾಡ್ಕೊಂಬಂದಿದ್ರಿಂದ ಬಂದು ಮಲ್ಕೊಳೋದು ಒಂದೇ ಉಳ್ದಿತ್ತು. ನೀವು ನೈಸ್ ರೋಡಾಗ ಪಾಸ್ ಆಗ್ಬೇಕಂದ್ರೆ ರಾತ್ರಿ ಹೊತ್ತು ಹುಷಾರಾಗಿರಿ. ಎಲ್ಲರೂ ಕೇಳಾಕತ್ತಿದ್ರು ನಿನ್ನೆ ಯಾವ ಸೀರೆ ತೊಗೊಂಡೆ ಅಂತ, ಏನೋ ಹೇಳೇ ಇಲ್ಲ ಅಂತ ಹೇಳಿ. ಡಿಸ್ಟೆಂಪರ್ ಮತ್ತು ಪರ್ಪಲ್ ಕಲರ್ ಕಾಂಬಿನೇಷನಲ್ಲಿರೋ ಸೀರೆ ತೊಗೊಂಡೆ. ನೋಡೋಕೆ ಭಾಳ ಚೆನ್ನಾಗಿ ಕಾಣಕತ್ತಿತ್ತು. ಬಟ್ ಇದು ಫೋಟೋದಾಗ ವಿಡಿಯೋದಾಗನ ಬೇರೆ ಕಲರ್ ಬರ ಬರತೈತಿ. ಡಿಸ್ಟೆಂಪರ್ ಕಲರ್ ಯಾವಾಗಲೂ ಅಷ್ಟೇ. ಆಮೇಲೆ ನಿನ್ನೆ ನಾನು ಒಂದು ಹೇಳಿದ್ದೆ, ನಮ್ಮ ಮನೆಯವ್ರು ಯಾಕೆ ಸಿಟ್ಟಾಗ್ಯಾರ ನನ್ನ ಮೇಲೆ ಅಂತ ಹೇಳಿ. ಆ್ಯಕ್ಚುಲಿ ಸಿಟ್ಟಾಗಿರಲಿಲ್ಲ, ಅವ್ರಿಗೆ ಅವ್ರಿಗೆ ಭಾಳ ತಲೆ ನ್ಯೂಸ್ ಆಗತ್ತೈತೆ ಅಂತ, ಮಾತಾಡೋಕ್ಕೂ ಆಗ್ತಿರ್ಲಿಲ್ಲ, ಅಷ್ಟು ತಲೆ ನ್ಯೂಸ್ ಆಗತ್ತೈತೆ ಅಂತ ಹೇಳಿದ್ರು.